ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಗಳವಾರ bherya ಗ್ರಾಮದಲ್ಲಿ ಕಸ ವಿಲೇವಾರಿ ಘಟಕವನ್ನು ಉದ್ಘಾಟನೆಯನ್ನು ಮಾನ್ಯ ಶಾಸಕರು ಡಿ ರವಿಶಂಕರನವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನನ್ನ ಕ್ಷೇತ್ರದಲ್ಲಿ ಕಸ ವಿಲೇವಾರಿ ಘಟಕವನ್ನು ಪ್ರಾರಂಭ ಮಾಡಿದ್ದೇನೆ ಮತ್ತು ಡಿಸೆಂಬರ್ ತಿಂಗಳಿನಿಂದ ಹಾಸನ ಟು ಮೈಸೂರು ಮುಖ್ಯ ರಸ್ತೆಯನ್ನು ಅಗಲೀಕರಣವನ್ನು ಮಾಡಿಸುತ್ತೇನೆ ಹಾಗೂ ಅತಿ ಶೀಘ್ರದಲ್ಲಿ bherya ಗ್ರಾಮವನ್ನು ಹೋಬಳಿ ಕೇಂದ್ರವಾಗಿ ಮಾಡಿಸುತ್ತೇನೆ ಮತ್ತು bherya ಗ್ರಾಮವು ಅತಿ ವೇಗದಲ್ಲಿ ಬೆಳೆಯುತ್ತಿದೆ. ಆದ್ದರಿಂದ ಸರ್ಕಾರದ ಅನುದಾನಗಳನ್ನು ಹೆಚ್ಚಿನ ಮಟ್ಟದಲ್ಲಿ ತರುತ್ತೇನೆ. bherya ಗ್ರಾಮ ಪಂಚಾಯಿತಿಗೆ ಇನ್ನೊಂದು ಕಸ ತುಂಬುವ ವಾಹನವನ್ನು ಮಂಜೂರು ಮಾಡಿಸುತ್ತೇನೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡಲು ಹೆಚ್ಚುವರಿ ಶಾಲೆ ಕಟ್ಟಡಕ್ಕೆ ಅನುದಾನವನ್ನು ತರುತ್ತೇನೆ ಎಂದು ಸಭೆಯಲ್ಲಿ ಮಾತನಾಡಿದರು. ಸಾಮಾಜಿಕ ಕಾರ್ಯಕರ್ತ KRISHNA.D.ನವರು ಮಾನ್ಯ ಶಾಸಕರಿಗೆ bherya ಗ್ರಾಮವನ್ನು ಹೋಬಳಿ ಕೇಂದ್ರವಾಗಿ ಮಾಡಿ ಎಂದು ಮನವಿಯನ್ನು ಕೊಟ್ಟಿರುತ್ತಾರೆ. ನಮ್ಮ ಕಚೇರಿಗೆ ಬನ್ನಿ, ನಿಮ್ಮ ಮುಖಾಂತರಲೇ ನಾನು ಸರ್ಕಾರಕ್ಕೆ ಅರ್ಜಿಯನ್ನು ಹಾಕುತ್ತೇನೆ ಎಂದು ಸಾಮಾಜಿಕ ಕಾರ್ಯಕರ್ತರಿಗೆ ತಿಳುವಳಿಕೆ ಹೇಳಿರುತ್ತಾರೆ. bherya ಗ್ರಾಮದ ಹೊರಗಡೆ ಹೈವೇ ರಸ್ತೆ ಹಾದು ಹೋಗಿದೆ.
ನಮ್ಮ ತಾಲೂಕು ಪಂಚಾಯಿತಿಯ ಇ ಒ ಆಗಿರ್ತಕ್ಕಂಥ ಕುಲ್ದೀಪ್ ಅವರೇ, ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜಪ್ಪನವರೇ, ಹಿರಿಯರಾದಂಥ ಪ್ರಕಾಶಣ್ಣನವರೇ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಹಾಗೂ ಎಲ್ಲ.
ಟ್ರೈನಿಂಗ್ ಎಲ್ಲ ಆಗಿದೆ.
ಓಕೆ.